ಮೊನ್ನೆ ನಡೆದಂಥ ಉಜ್ಜಯಿನಿ ಸದ್ಧರ್ಮ ಪೀಠದಲ್ಲಿ ಮರುಳಸಿದ್ದೇಶ್ವರ ಜಾತ್ರಾ ಸಂದರ್ಭದಲ್ಲಿ, ಅಂದರೆ ಎರಡನೇ ತಾರೀಕು ಸಂಜೆಯ ವೇಳೆಯಲ್ಲಿ ತಲೆತಲಾಂತರದಿಂದ ಬಂದಿರತಕ್ಕಂಥ ರಥೋತ್ಸವದಲ್ಲಿ ಪರಂಪರೆ ಏನಿದೆ ಅಂತಂದರೆ, ಯಾರೂ ಕೂಡ ಆ ರಥೋತ್ಸವದಲ್ಲಿ ಹತ್ತೋಕೆ ಅರ್ಹತೆ ಇರುವುದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಉಜ್ಜಯಿನಿ ಪೀಠದ ಜಗದ್ಗುರುಗಳಂತ ಹೇಳಿಕೊಂಡು ಈಗಾಗಲೇ ಅನಧಿಕೃತವಾಗಿ ಕಬ್ಜಾದಲ್ಲಿರ್ತಕ್ಕಂಥ ಸ್ವಾಮಿಗಳು ತಾವೂ ತಪ್ಪು ಮಾಡದಲ್ಲದೆ ಕ್ಷೇತ್ರಕ್ಕೆ ದರ್ಶನಾರ್ಥಿಗಳಾಗಿ ಬಂದಿರತಕ್ಕಂಥ ಕರ್ನಾಟಕ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಯ ಸಚಿವರಾದಂಥ ಶ್ರೀಯುತ ಎಂ ಬಿ ಪಾಟೀಲ್ರವರನ್ನು ಕೂಡ ರಥೋತ್ಸವದಲ್ಲಿ ಹತ್ತಿಸಿಕೊಂಡು ಅದರ ಜೊತೆಗೆ ಆ ಒಂದು ಕ್ಷೇತ್ರದ ಪರಿಧಿಯಲ್ಲಿರ್ತಕ್ಕಂಥ ಶಾಸಕರಾದಂಥ ಶ್ರೀಯುತ ಶ್ರೀನಿವಾಸ್ ಅವರನ್ನು ಕೂಡ ಆ ಒಂದು ರಥೋತ್ಸವದಲ್ಲಿ ಹತ್ತಿಸಿಕೊಂಡು ಪರಂಪರೆಗೆ ಧಕ್ಕೆಯನ್ನು ತಂದಿರುತ್ತಾರೆ. ಈ ಒಂದು ಬೆಳವಣಿಗೆ ಕೆಟ್ಟದಾದಂಥ ಬೆಳವಣಿಗೆ. ಯಾಕಂತಂದರೆ ಭಗವಂತನ ಸಾನ್ನಿಧ್ಯದಲ್ಲಿ ಯಾರೂ ಕೂಡ ಹತ್ತಲಿಕ್ಕೆ ಸಾಧ್ಯ ಇರತಕ್ಕಂಥ ಒಂದು ನಿಯಮ ಇದ್ದಾಗಲೂ ಕೂಡ ಅಲ್ಲಿರ್ತಕ್ಕಂಥ ಅನಧಿಕೃತ ಸ್ವಾಮಿಗಳು ಎಲ್ಲರನ್ನೂ ಕೂಡ ತಪ್ಪು ದಾರಿಗೆ ಎಳೆದು ಪಾಪವನ್ನು ಕಟ್ಟಿಕೊಳ್ತಾ ಇದ್ದಾರೆ. ಈ ಒಂದು ಕೆಟ್ಟ ಬೆಳವಣಿಗೆಗೆ ನಾವು ಉಜ್ಜಯಿನಿ ಪೀಠದ ಸ್ಥಿರ ಜಗದ್ಗುರುಗಳಾಗಿ ಎಲ್ಲ ಬೆಳವಣಿಗೆಗಳನ್ನು ಖಂಡಿಸ್ತಾ ಇದ್ದೇವೆ. ಇದರ ಜೊತೆಗೆ ಕೂಡ ಜರ್ಮಲಿ ಪಾಳೆಗಾರರಿಂದ ಬಂದಿರತಕ್ಕಂಥ ತೈಲ ಕುಂಭವನ್ನು ಕೂಡ ಎಲ್ಲರೂ ಕೂಡ ಮುಟ್ಟಿ ಅದನ್ನು ನಂತರ ಆ ಒಂದು ಶಿಖರಕ್ಕೆ ತೈಲಾಭಿಷೇಕವನ್ನು ಮಾಡಿರ್ತಕ್ಕಂಥ ಒಂದು ಹೊಸ ಪದ್ಧತಿಯನ್ನು ಕೂಡ ಪ್ರಾರಂಭಿಸಿರುತ್ತಾರೆ. ಅದರ ಜೊತೆಗೂ ಕೂಡ ರಥೋತ್ಸವದಲ್ಲಿ ಧ್ವಜವನ್ನು ಹರಾಜು ಮಾಡಿರ್ತಕ್ಕಂಥ ಒಂದು ಪ್ರಕ್ರಿಯೆ ಕೂಡ ಚಾಲನೆ ಕೊಟ್ಟಿರ್ತಾರೆ ಇತ್ತೀಚಿನ ದಿನಗಳಲ್ಲಿ. ಇದ್ಯಾವುದೂ ಕೂಡ ಸದ್ಧರ್ಮ ಪೀಠದ ಪರಂಪರೆಗೆ ವಿರುದ್ಧವಾಗಿದೆ. ಇವೆಲ್ಲವೂ ಕೂಡ ಕೆಟ್ಟ ಬೆಳವಣಿಗೆ ಅಂತಂದು ಹೇಳ್ಬಿಟ್ಟು ನಾವು ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಯಾರ್ಯಾರು ಕಾರಣೀಕರ್ತರಾಗಿದ್ದಾರೆ ಅವರೆಲ್ಲರೂ ಕೂಡ ಮರಳು ಸಿದ್ಧನ ಶಾಪಕ್ಕೆ ಗುರಿಯಾಗ್ತಾರೆ ಅಂತಂದು ಹೇಳ್ಬಿಟ್ಟು ಈ ಒಂದು ನೇರವಾಗಿ ಈ ವಿಚಾರವನ್ನು ನಾವು ಮಾಧ್ಯಮ ಮುಖಾಂತರ ಸರ್ವ ಮರಳು ಸಿದ್ದೇಶ್ವರ ಸರ್ವ ಸದ್ಭಕ್ತರಲ್ಲಿ ನಾವು ತಿಳಿಸ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಕೂಡ ಈ ಒಂದು ಮರಳು ಸಿದ್ಧನ ಶಾಪಕ್ಕೆ ಗುರಿಯಾಗ್ತಾರೆ ಅಂತಂದು ಹೇಳಿ ನಾವಿಂದು ಚಿಕ್ಕ ಒಂದು ವಿಷಯವನ್ನು ತಮ್ಮ ಮುಖಾಂತರ ಎಲ್ಲ ಭಕ್ತರಿಗೂ ಕೂಡ ನಾವು ತಿಳಿಸ್ತಾ ಇದ್ದೇವೆ.